ಇದು ನಮ್ಮ ಯುವ ಸಮುದಾಯಕ್ಕೆ ನಮ್ಮ ಸಂಸ್ಕೃತಿಯ ಬಗ್ಗೆ ಇರತಕ್ಕಂಥ ಅಭಿಮಾನ, ಗೌರವ ಗೊತ್ತಾಗ್ತಾ ಇದೆ.
24ನೇ ಗಣೇಶೋತ್ಸವನ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ.
ನಮ್ಮ ಗಿರಿನಗರ ಅಂಬಿವಿಷ್ಣು ಗೆಳೆಯರ ಬಳಗದಿಂದ ಇದು ವಿಜೃಂಭಣೆಯಿಂದ ನಡೀತಾ ಇದೆ.
ಎಲ್ಲ ಹುಡುಗರು ಎಲ್ಲರೂ ಬಂದಾಗ ಖುಷಿಯಿಂದ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ನಮ್ಮನ್ನು ಆಶೀರ್ವಾದ ಮಾಡಿಬಿಟ್ಟು ಹೋಗ್ತಾರೆ.
ನಮ್ಮ ಹಿಂದೂ ಧರ್ಮನ ಮುಂದುವರಿಸ್ಬೇಕು, ಇದೇ ನಮ್ಮ ಧ್ಯೇಯ. ಇವರೇನು ಮಾಡಿದ್ರು ಇವರಿಗೆ ಸಪೋರ್ಟಿವ್ ಆಗಿ ನಾವೆಲ್ಲರೂ ಇರ್ತೀವಿ ಇಲ್ಲಿ.
ಯುವಕರುಗಳಿಗಂತ ನಾವು ಹೇಳೋದು, ನಮ್ಮ ಹಿಂದುತ್ವನ ಬಿಡಬಾರ್ದು.
ಇವತ್ತು ಗಿರಿನಗರದ ಸರ್ಕಲ್ನಲ್ಲಿ ಎಲ್ಲ ಸ್ನೇಹಿತರು ಸೇರಿ
24ನೇ ವರ್ಷ ಸರ್.
ಕಳೆದ 24 ವರ್ಷದಿಂದ ಏನು ಗಣಪತಿ ಉತ್ಸವವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ, ಅದನ್ನು ಮುಂದುವರಿಸಿ ಬಹಳ ವಿಜೃಂಭಣೆಯಿಂದ ಶ್ರದ್ಧಾಭಕ್ತಿಯಿಂದ ಗಣೇಶೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಜೊತೆಗೆ ಇವತ್ತು ಸುಮಾರು ಒಂದು 5,000 ಜನಕ್ಕೆ ಅನ್ನದಾನವನ್ನು ಏರ್ಪಡಿಸಿದ್ದಾರೆ. ಅದೇ ರೀತಿ ನಾಳೆ ಕೂಡ 3,000ರಿಂದ 4,000 ಜನಕ್ಕೆ ಅನ್ನದಾನವನ್ನು ಏರ್ಪಡಿಸೋದ್ರ ಜೊತೆಯಲ್ಲಿ ಶ್ರದ್ಧಾಭಕ್ತಿಯಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಇದು ನಮ್ಮ ಯುವ ಸಮುದಾಯಕ್ಕೆ ನಮ್ಮ ಸಂಸ್ಕೃತಿಯ ಬಗ್ಗೆ ಇರತಕ್ಕಂಥ ಅಭಿಮಾನ, ಗೌರವ ಗೊತ್ತಾಗ್ತಾ ಇದೆ. ಎಲ್ರಿಗೂ ಗಣಪತಿ ಒಳ್ಳೇದು ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
24ನೇ ಗಣೇಶೋತ್ಸವನ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಈ ಸಲುವಾಗಿ ನಮ್ಮ ಟ್ರ್ಯಾಕ್ಟರ್ ರವಿ ಮತ್ತು ಸಂಗಡಿಗರು ತುಂಬ ಚೆನ್ನಾಗಿ ಮಾಡ್ತಾರೆ. ಪ್ರತಿ ವರ್ಷವೂ ತುಂಬ ವಿಜೃಂಭಣೆಯಿಂದಲೇ ಮಾಡ್ತಾರೆ. ಪ್ರತಿ ವರ್ಷವೂ ವಿಜೃಂಭಣೆಯಿಂದಲೇ ಮಾಡ್ತಾರೆ. ಈ ವರ್ಷ ಎಲ್ಲರನ್ನೂ ಇಲ್ಲಿ ಮುಖಂಡರು, ಸ್ಥಳೀಯ ಮುಖಂಡರುಗಳನ್ನೆಲ್ಲ ಕರೆದು ವಿಜೃಂಭಣೆಯಿಂದ ಇರ್ತಾರೆ. ಇವತ್ತು ಒಂದು ಅನ್ನದಾನ, ಈ ಸರಿ ಅನ್ನದಾನ ಮಾಡುವಂಥ ಪ್ರಕ್ರಿಯೆಯನ್ನು ಇಟ್ಕೊಂಡಿದ್ದಾರೆ. ಸುಮಾರು ಜನ ಇದರಿಂದ ಪ್ರಸಾದವನ್ನು ತಗೊಂಡು ಗಣಪತಿಯ ಒಂದು ಆಶೀರ್ವಾದವನ್ನು ತಗೊಂಡು ಹೋಗ್ತಾ ಇದ್ದಾರೆ. ಇದೆಲ್ರಿಗೂ ಸಂತೋಷ ಉಂಟು ಮಾಡಿದೆ. ಗಿರಿನಗರ ಯಾವಾಗಲೂ ಸಮೃದ್ಧಿಯಾಗಿ ಚೆನ್ನಾಗಿದೆ, ಮಳೆ ಬೆಳೆ ಚೆನ್ನಾಗಿ ಬರ್ತಾ ಇದೆ, ಚೆನ್ನಾಗಿದ್ದಾರೆ ಎಲ್ಲ. ಇನ್ನು ಮುಂದೆ ಚೆನ್ನಾಗಿ ಮಾಡಲಿ ಅನ್ನುವಂಥ ವಿಚಾರನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ರವಿಶಂಕರ್ ಅಂತ ಇಲ್ಲಿ BJP ಮುಖಂಡರು, ಗಿರಿನಗರ.
ಇವತ್ತು ನಮ್ಮ ಗಿರಿನಗರ ಸರ್ಕಲಲ್ಲಿ ಅಂಬಿವಿಷ್ಣು ಗೆಳೆಯರ ಬಳಗದ ವತಿಯಿಂದ 24ನೇ ವರ್ಷದ ಅದ್ಧೂರಿ ಗಣೇಶೋತ್ಸವ ನಡೀತಾ ಇದೆ. ನೀವು ನೋಡ್ಬೋದು ಇವತ್ತು ಎಷ್ಟು ಜನ ಸೇರಿದ್ದಾರೆ. ಅನ್ನ ಸಂತರ್ಪಣೆ ನಡೀತಾ ಇದೆ. ಇದೆಲ್ಲ ಈ ಶ್ರೇಯಸ್ಸು ನಮ್ಮ ಗಿರಿನಗರ ಅಂಬಿವಿಷ್ಣು ಗೆಳೆಯರ ಬಳಗದಿಂದ ಯಾರು ನಮ್ಮ ಸೀನು, ರವಿ ಇವರೆಲ್ಲ ಇದ್ದಾರೆ. ಇವರ ಶ್ರಮ ಮತ್ತು ನಮ್ಮ ಹಿಂದೂ ತತ್ವ ಇವೆಲ್ಲ ಏನು ಸಿದ್ಧಾಂತಗಳು ಮಡಿಕೊಂಡು ಇವತ್ತು ನಾವು ಗಣೇಶ ಉತ್ಸವ ಮಾಡ್ತಾ ಇದ್ದೀವಿ. ಇದು ವಿಜೃಂಭಣೆಯಿಂದ ನಡೀತಾ ಇದೆ. ಇವ್ರಿಗೆಲ್ಲ ನಾನು ವಂದನೆ ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ. ಏನು ಈ ಅಂಬಿವಿಷ್ಣು ಗೆಳೆಯರ ಬಳಗದಿಂದ ಮುಂದಿನ ವರ್ಷ 25 ವರ್ಷ ತುಂಬುತ್ತೆ, 25 ಗಣಪತಿ ನಿಕ್ಬೇಕು ಅಂತಿದ್ದಾರೆ. ಇದನ್ನು ಇನ್ನೂ ವಿಜೃಂಭಣೆಯಿಂದ ಮಾಡೋಕ್ಕೆ ನಮ್ಮ ಎಲ್ಲರ ಸಹಕಾರ ಇರುತ್ತೆ. ನಮ್ಮ ಹಿಂದುತ್ವ ಹಿಂಗೆ ಬೆಳಿಬೇಕು, ಎಲ್ಲ ಒಗ್ಗಟ್ಟಾಗಿರಬೇಕು ಅನ್ನೋದು ಸಂದೇಶ ಸಾರಬೇಕಾಗಿದೆ ನಾವು ಇವತ್ತು ನಮ್ಮ ರಾಜ್ಯದ ಜನತೆಗೆ. ಹಾಗಾಗಿ ಮುಂದಿನ ವರ್ಷ ಹಿಂದಕ್ಕಿಂತ ವಿಜೃಂಭಣೆಯಾಗಿ ಮಾಡಿ ಇನ್ನೂ ಹೆಚ್ಚಿನ, ಇವತ್ತು 4,000 ಜನಕ್ಕೆ ಅನ್ನ ಸಂತರ್ಪಣೆ ಕಣಕ್ಕೆ ಮಾಡಿದ್ದಾರೆ. ಮುಂದಿನ ವರ್ಷ 10,000ಕ್ಕೂ ಅಧಿಕ ಜನಕ್ಕೆ ಅನ್ನ ಸಂತರ್ಪಣೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇದು ನಡೆಸ್ಬೇಕು ಅಂತ ನಮ್ಮಲ್ಲಿ ಇದಿದೆ. ನಾನು ಹುಡುಗರಿಗೆ ಅದನ್ನೇ ಹೇಳೋದು, ಹಿಂದುತ್ವ ನಮ್ಮ ಹಿಂದುತ್ವ ಅಂತ ಒಗ್ಗಟ್ಟಾಗಿರ್ಬೇಕು ಅನ್ನೋದೇ ನಾನು ಅವ್ರನ್ನ ಕೇಳ್ಕೊಳೋದು.
ಸರ್, ಇಲ್ಲಿ ಯಾವಾಗಲೂ ವರ್ಷ ವರ್ಷನೂ ಇಲ್ಲೆಲ್ಲ ಸಣ್ಣ ಪುಟ್ಟ ವ್ಯಾಪಾರಿಗಳು ಕುಣಿಸೋದು ಇದು ಗಣೇಶನ. ಅದಕ್ಕೆ ಎಲ್ಲ ಹಬ್ಬದ ಟೈಮಲ್ಲಿ ವ್ಯಾಪಾರ ಮಾಡ್ಕೊಂಡು ಬ್ಯುಸಿ ಇರ್ತಾರೆ. ಅದಕ್ಕೆ ಗಣೇಶನ ಭಾಗ 15 ದಿವಸಕ್ಕೆ ನಾವು ಯಾವಾಗ ಪ್ರತಿ ವರ್ಷನೂ ಕುಣಿಸೋದು. ಈ ವರ್ಷ ಅಷ್ಟೇ 24ನೇ ವರ್ಷ ಗಣೇಶ ಈ ಮೂರ್ತಿ ಇದು ಮಾಡ್ತಾ ಇರೋದು. ಮುಂದಿನ ವರ್ಷ 25 ವರ್ಷ ಆಗುತ್ತೆ, 25 ಗಣೇಶ ಕುಣಿಸ್ತಾ ಇದೀವಿ ಸರ್. ನಮ್ಮ ಇದು ಹಿಂದುತ್ವನ ಗಟ್ಟಿ ಮಾಡೋಕ್ಕೆ ನಮ್ಗೆ ಇದೇ ಇದು. ಯಾಕೆಂದರೆ ಮದ್ದೂರಲ್ಲಿ ಆ ಥರ ಘಟನೆ ಆಗಿದೆ. ಎಲ್ಲ ಕಡೆ ಮೂಲೆ ಮೂಲೆ ಗಲ್ಲಿಲೂ ಗಣೇಶ ಕುಣಿಸ್ಬೇಕು ಅಂತ ನಾವು ಯುವಕರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಇದು
ಇವತ್ತು ಎಷ್ಟು ಜನಕ್ಕೆ ನೀವು ಮಾಡ್ತಾ ಇರೋದು?
ಸರ್ ಇವತ್ತು 4,000 ಜನಕ್ಕೆ ಅನುದಾನ ಇದೆ ಸರ್. ಪ್ಲಸ್ ನಾಳೆಕ್ಕೂ 3,000 ಜನಕ್ಕೆ ಅನುದಾನ ಇದೆ. ಈ ಅನುದಾನ ಬಂದು ಅಜಯ್ ಅಂದ್ಬಿಟ್ಟು ಅವರು ಬರ್ತಡೇ, ಇವತ್ತು ಅವರು ಹುಟ್ಟಿದಬ್ಬ, ಅವ್ರ ವತಿಯಿಂದ ಅವರು ಒಂದು ಸ್ವಲ್ಪ ಇದು ಮಾಡಿದ್ದಾರೆ. ಅಜಯ್ ಕುಮಾರ್ ಅಂದ್ಬಿಟ್ಟು ಇದು ಮಾಡ್ತಾಯಿದ್ದಾರೆ. ನಾಳೆನೂ ಒಂದು ಇನ್ನು 3,000 ಜನಕ್ಕೆ ಅನುದಾನ ಇದು ಮಾಡ್ತಾ ಇದೀವಿ ಸರ್. ಆಮೇಲೆ ಕೇರಳದಿಂದ ಟಮಟೆ ಮತ್ತು ಕಹಾಳೆ ಎಲ್ಲ ಕರೆಸಿ ನಮ್ಮ ಹಳ್ಳಿ ರೀತಿಲಿ ಇದು ಮಾಡ್ತಾಯಿದ್ದಾರೆ. ಅದೇ ರೀತಿ ನಾವು ಗಣೇಶ ವಿಸರ್ಜನೆ ಇದು ಮಾಡ್ತೀವಿ ಸರ್. ಇವತ್ತೇನಿಲ್ಲ, ನಮ್ಮ ಸ್ಥಳೀಯ ಜನಪ್ರಿಯ ಶಾಸಕರಾದ ravi subramanya ಅವರು ಬರ್ತಾರೆ. ಅವ್ರ ನೇತೃತ್ವದಲ್ಲಿ ನಮ್ಮ ಗಿರಿನಗರ ಸರ್ಕಲ್ ಎಲ್ಲ ಅಂಗಡಿ ಮಾಲೀಕರು ಅವರೆಲ್ಲ ಸಪೋರ್ಟ್ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಜಾಸ್ತಿ ನಮ್ಗೆ ಸಪೋರ್ಟ್ ಅಂದರೆ ದೇವಗಿರಿ ಅವರು ಎಲ್ಲ ಈ ಥರ ಇದಿದೆ.
ಅಂಬಿವಿಷ್ಣು ಗೆಳೆಯರ ಬಳಗದಿಂದ ನಮ್ಮ ಎಲ್ಲ ಸ್ನೇಹಿತರಾದ ಕಾರ್ತಿ, ಶ್ರೀನಿವಾಸ್, ರವಿ, ಆಮೇಲೆ ಇನ್ನೂ ಎಲ್ಲ ಹುಡುಗರು ಸೇರಿ ವರ್ಷ ವರ್ಷ ಅದ್ಧೂರಿಯಾಗಿ ಗಣಪತಿ ಕುಳಿಸಿ ಎಲ್ಲ ಹುಡುಗರು ಎಲ್ಲರೂ ಬಂದಾಗ ಖುಷಿಯಿಂದ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ನಮ್ಮನ್ನು ಆಶೀರ್ವಾದ ಮಾಡ್ಬಿಟ್ಟು ಹೋಗ್ತಾರೆ. ಇವಾಗ ನಮ್ಮ ಮಂಜಣ್ಣ ಇದ್ದಾರೆ, ಇಂಥವರೆಲ್ಲ ಇವ್ರ ಆಶೀರ್ವಾದ ಇದ್ದರೆ ನಾವು ಇನ್ನೂ ಮುಂದಕ್ಕೆ ಬೆಳೀತಾ ಇರ್ತೀವಿ. ಕನ್ನಡ ರಾಜ್ಯೋತ್ಸವ, ಆಮೇಲೆ ಹನುಮಾನ್ ಜಯಂತಿ ಪ್ರತಿಯೊಂದು ಮಾಡ್ತೀವಿ ಸರ್. ವರ್ಷ ವರ್ಷ ಪ್ರತಿಯೊಂದು ಫಂಕ್ಷನ್ಗಳು ಮಾಡ್ತೀವಿ. ಎಲ್ಲದಕ್ಕೂ ನಮ್ಮ ಮಂಜಣ್ಣ ಇವರು ದೊಡ್ಡವರೆಲ್ಲ ಬಂದು ನಮ್ಮ ಜೊತೆ ಸೇರ್ತಾರೆ.
ಸರ್, ನಿಮ್ಮ ಸಂಘದಿಂದ ಎಷ್ಟು ಜನ ಇದ್ದೀರಾ ಸರ್?
ಕೈ ಜೋಡಿಸಿ ಸರ್, ನಮ್ಮ ಸಂಘದಿಂದ ಒಂದು 25 ಜನ ಇದೆ ಸರ್.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವ ಕಾರ್ಯೇಶು ಸರ್ವದ. ಏನು 24ನೇ ವರ್ಷದ ಏನು ಅಂಬಿ ಅಭಿಮಾನಿಗಳ ಸಂಘ ಏನು ಮಾಡ್ತಾ ಇದ್ದಾರೆ, ಅದರಿಂದನೇ ಮಾಡ್ತಾ ಅಂಬಿ ಅಭಿಮಾನಿಗಳ ಸಂಘ ಮಾಡ್ತಾ ಇದ್ದಾರಲ್ಲ, ಇದು ನಮ್ಮ ಸಂಸ್ಕೃತಿ, ನಮ್ಮ ನಾಡ ಹಬ್ಬಕ್ಕೋಸ್ಕರವಾಗಿ ನಾವು ಮಾಡ್ತಾ ಇರತಕ್ಕಂಥ ಒಂದು ಹಬ್ಬ ಅಂತ ಅಂದರೆ ನಾವು ಇವತ್ತೊಂದು ದಿವಸ ಬಾಲಗಂಗಾಧರನಾಥ್ ತಿಲಕ್ನವ್ರನ್ನ ನಾವು ಇವತ್ತಿನ ದಿವಸ ನೆನೆಸ್ಕೊಳ್ಬೇಕಾಗಿದೆ. ಯಾಕೆ ಅಂತ ಅಂದರೆ ನಮ್ಮ ಹಿಂದೂ ಜನಾಂಗದಲ್ಲಿ ಹಲವು ಭಾಷೆಗಳಿದೆ, ಹಲವು ಜಾತಿಗಳಿದೆ. ಅದನ್ನೆಲ್ಲ ಬ್ರಿಟಿಷರನ್ನ ಓಡಿಸ್ಲಿಕ್ಕೋಸ್ಕರವಾಗಿ, ನಮ್ಮನ್ನು ಹಿಂದೂ ಜನಾಂಗವನ್ನು ಒಗ್ಗೂಡಿಸ್ಲಿಕ್ಕೋಸ್ಕರವಾಗಿ ಈ ಗಣಪತಿ ಹಬ್ಬವನ್ನು ಒಂದು ಸ್ಥಾಪನೆ ಮಾಡಿದ್ರು.
ಎಲ್ಲ ನಮ್ಮ ಹುಡುಗ್ರೇನೆ, ನಮ್ಮ ಹುಡುಗರಿಗೆ ಆದಷ್ಟು ನಾವು ಸಪೋರ್ಟ್ ಮಾಡಬೇಕು ಅಂತೇಳ್ಬಿಟ್ಟು ಗಿರಿನಗರದಲ್ಲಿ ನಮ್ಮಿಂದ ಏನಾಗುತ್ತೋ ಆದಷ್ಟು ಸಹಾಯಗಳು ಮಾಡ್ತಾಯಿದ್ದೀವಿ. ಇನ್ನು ಮುಂದೆ ಇದೇ ರೀತಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ 2 ದಿನ ಇಡೋ ಗಣೇಶನ 4 ದಿನ, 4 ದಿನ ಇಡೋ ಗಣೇಶನ 5 ದಿನ, ಹಾಗೆ 11 ದಿನ ತನಕ ಇವ್ರು ಇಡಲಿ. ಇವರಾದ್ಮೇಲೆ ಇವ್ರ ಮಕ್ಕಳು ಇದೇ ಜಾಗದಲ್ಲೇ ಗಣೇಶಗಳು ಇಡಲಿ, ಒಬ್ಬರಿಂದ ಒಬ್ರಿಗೆ ಹರಡಲಿ. ನಮ್ಮ ಹಿಂದೂ ಧರ್ಮನ ಮುಂದುವರಿಸ್ಬೇಕು, ಇದೇ ನಮ್ಮ ಧ್ಯೇಯ. ಇವ್ರೇನು ಮಾಡಿದ್ರು ಇವರಿಗೆ ಸಪೋರ್ಟಿವ್ ಆಗಿ ನಾವೆಲ್ಲರೂ ಇರ್ತೀವಿ ಇಲ್ಲಿ. ಇಷ್ಟನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. 25ನೇ ವರ್ಷಕ್ಕೆ ನಮ್ಮ ಹುಡುಗರು ಹೇಳ್ತಾ ಇದ್ದಾರೆ 25 ಥರ ಗಣೇಶ ಇಡೋಣ ಅಂತೇಳ್ಬಿಟ್ಟು ಸ್ಟೆಪ್ ಬೈ ಸ್ಟೆಪ್ ಮಾಡಿಬಿಟ್ಟು 25 ಥರ ಗಣೇಶಗಳು ಇಡೋಣ, ಚಿಕ್ಕ ಚಿಕ್ಕದಾದರೂ ಪರವಾಗಿಲ್ಲ, 1 to 10 ಸೈಜಲ್ಲಿ ಇಡೋಣ ಅಂತ ಇದ್ದಾರೆ. ಅದಕ್ಕೆ ಸ್ವಲ್ಪ ನಾನು ಹೇಳಿದೆ, ಒಂದು 5 ದಿನ ಇಡ್ರಪ್ಪ, 1 ದಿನ 2 ದಿನ ಇಡೋದಕ್ಕಿಂತ 5 ದಿನ ಇಟ್ಟರೆ ಇಲ್ಲ ಅಣ್ಣ ಖರ್ಚು ಗಿರ್ಚು ಅಂದರು. ಖರ್ಚು ಗಿರ್ಚು ಒಬ್ಬರಲ್ಲ ಒಬ್ಬರು ಕೊಡ್ತಾರೆ, ದಾನಿಗಳು ಇದ್ದೇ ಇದ್ದಾರೆ ಅಲ್ವಾ. ಆ ರೀತಿಯಲ್ಲಿ ನಾವು ಹಿಂದೂ ಧರ್ಮನ ಪ್ರೋತ್ಸಾಹ ಮಾಡಬೇಕು. ನಾವು ಪ್ರೋತ್ಸಾಹ ಮಾಡೋದ್ರಿಂದ ಮುಂದೆ ಹುಡುಗರುಗಳು ಬರ್ತಾರೆ. ಈಗ ನಾವು ಎಲ್ಲ ಕಡೆ ಓಡಾಡೋಕ್ಕಾಗಲ್ಲ, ಆ ರೀತಿಯಲ್ಲಿ ನಮ್ಮ ಹುಡುಗರು ಏನು ಕಮ್ಮಿನಲ್ಲಿಲ್ಲ, ಎಲ್ಲರೂ ಫೈನಾನ್ಷಿಯಲ್ಲೂ ಗಟ್ಟಿದ್ದಾರೆ. 1 ರೂಪಾಯಿ ಇಲ್ಲ ಅಂದ್ರೂ ಅವ್ರು ಹಾಕೋಷ್ಟು ತಾಕತ್ತು ಅವ್ರ ಹತ್ರ ಇದೆ. ಅಷ್ಟೇ ಜನರನ್ನು ಅವರು ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಇಲ್ಲ ಅಣ್ಣ ಹಿಂಗಾಗಿದೆ ಅಂತೇಳಿದರೆ ಜನಗಳು ಹೋಗ್ಬಿಟ್ಟು ಅವ್ರಿಗೆ ಕೈ ಎತ್ತಿ ಕೊಡ್ತಾರೆ, ಏನೂ ಮುಲಾಜ್ ಮಾಡಲ್ಲ. ಆ ರೀತಿಯಲ್ಲಿ ನಮ್ಮ ಹುಡುಗರು ವರ್ಷದಿಂದ ವರ್ಷಕ್ಕೆ ಏನು ಚೆನ್ನಾಗಾಗಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀವಿ. ಇವತ್ತಿನ ಅನ್ನದಾನ 5,000 ಜನರಿಗೆ ಅಂತ ಮಾಡ್ತಾ ಇದ್ದೀವಿ. ಈ ಮುಂದೆ ಇದು ಇನ್ನೂ ಜಾಸ್ತಿ ಆಗಲಿ. ಯಾಕೆಂದರೆ ಹೋದ ವರ್ಷ ನಾವು ಮಾಡಿದ್ದು 3,000 ಜನರಿಗೆ, ನೆಕ್ಸ್ಟ್ ಡೇ 3,000 ಜನರಿಗೆ ಮಾಡಿದ್ವಿ. ಬಟ್ ಈ ವರ್ಷ ಏನಾಗಿದೆ, ಒಂದು ಇವತ್ತೇ 5,000 ಜನರಿಗೆ ಮಾಡ್ತಾಯಿದ್ವಿ, ಮತ್ತು ನಾಳೆಗೆ 3,000 ಜನ ಅಥವಾ ಅಡ್ಜಸ್ಟ್ ಆದರೆ 5,000 ಜನರಿಗೂ ಮಾಡೋಣ ಅಂತಲೂ ಇದ್ದೀವಿ. ದೇವ್ರು ಎಷ್ಟು ಶಕ್ತಿ ಕೊಡ್ತಾನೋ ಅಷ್ಟನ್ನು ನಾವು ಮಾಡ್ತೀವಿ. ಆನಂದ್ ಅಂತೇಳ್ಬಿಟ್ಟು ಇಲ್ಲಿ ದೇವಗಿರಿ ಜ್ಯುವೆಲರಿ ವರ್ಕ್ಸ್ ಅಂತೇಳ್ಬಿಟ್ಟು ಪಕ್ಕದಲ್ಲೇ ಶಾಪ್ ಇದೆ ನಮ್ಮದು.
ನಮ್ಮನ್ನೆಲ್ಲ ಮುಂದೆ ಬಿಡೋದೆ ಅವರು, ಮಾಡ್ರೋ ನಾನು ಇದ್ದೀನಿ ಅಂತ. ಆಮೇಲೆ ನಮ್ಮ ಹಿಂದೂಗಳ ಕಲಾಚಾರ ಹುಡುಗರು ಇವತ್ತಿನ ಕಾಲದಲ್ಲಿ ಮೊಬೈಲ್ಗಳು ಹಿಡ್ಕೊಂಡು ಮರ್ತೋಗ್ತಾ ಇದ್ದಾರೆ.
ನಮಗೆ ಬಲನೇ ಅವರು.
ಆ ಮಕ್ಕಳುಗಳಿಗೂ ಒಂದು ಹುಮ್ಮಸ್ ಬರಲಿ ಅನ್ನೋದಕ್ಕೋಸ್ಕರ ನಾವು ಇಷ್ಟು ವರ್ಷ ಆದರೂ ಇನ್ನೂ ಬಿಟ್ಟಿಲ್ಲ, ಇನ್ನೂ ಇದು ಬೆಳೀಲಿ. ಯುವಕರುಗಳಿಗಂತ ನಾವು ಹೇಳೋದು, ನಮ್ಮ ಹಿಂದುತ್ವನ ಬಿಡಬಾರ್ದು. ಏನೇ ಆಗಲಿ, ಯಾರು ಏನೇ ಮಾಡಲಿ ನಾವು ಹಿಂದೆ ಇರ್ತೀವಿ.
ಗಲ್ ಗಲ್ಲಿಲ್ ಗಣೇಶ ಕುಣಿಸ್ಬೇಕು.
ನಾವಿದ್ದೀವಿ ಅಂದರೆ ನಮ್ಮ ಹಿಂದೆ ಎಲ್ಲ ದೊಡ್ಡವರು ಇರ್ತಾರೆ. ನಮ್ಮ ಹಿಂದುತ್ವ ಇನ್ನೂ ಬೆಳೆಸ್ಕೊಂಡು ಹೋಗೋಣ. ಶ್ರೀನಿವಾಸ್ ಅಂತ.